ಚಿಕ್ಕಮ್ಮ ಸುಮ್ಕಿರಿ, ಅಳ್ಬೇಡಿ, ಯಾಕತ್ತೀರಿ? ಅಳ್ಬೇಡಿ ಸುಮ್ಕಿರಿ ಚಿಕ್ಕಮ್ಮ.
ಅತ್ತೆ ಸುಮ್ಮನಿರತ್ತೆ, ಯಾಕತ್ತೀರಿ?
ನನ್ನ ಜೀವನ ಹಿಂಗೆ ಆಗೋಯ್ತಲ್ಲ. ಅವ್ರು ನೋಡಲಿಲ್ಲ ಅಂದಿರು ನನಗೆ ಬೇಜಾರಾಯ್ತಿತ್ತಿಲ್ಲ. ನೋಡ್ಬಿಟ್ಟು ನನ್ನ ಯಾವುದೇ ಕಾರಣಕ್ಕೂ ನೀನು ನನಗೆ ಬೇಡ ಅಂತ ಬೋದ್ಬಿಟ್ರಲ್ಲ ಸರತು. ನಾನು ಇನ್ನು ಯಾರಿಗೋಸ್ಕರ ಇರ್ಬೇಕು ನಾನು? ನನಗಂತೂ ಏನು ಮಾಡಬೇಕು ಅಂತ ತಲೆನೇ ಬರ್ತಾ ಇಲ್ಲ. ಚಿಕ್ಕಮ್ಮ ಸುಮ್ಕಿರಿ, ಈಗ ಏನು ಮಾಡೋಕ್ಕಾಗಿಲ್ಲ. ಇಷ್ಟು ಬೇಗ ಗೊತ್ತಾಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ. ಏನು ಸರಿ ಮಾಡೋದಂತ ನಾವು ನೋಡಿದ್ವಲ್ಲ, ನಾವು ಏನು ಮಾಡವ ಚಿಕ್ಕಮ್ಮ? ನಾವು ಏನು ಮಾಡವ ಹೇಳು? ಏನು ಮಾಡಂಗಿಲ್ಲ ಬಿಡವ, ಎಲ್ಲ ನಡೆ ಬರ. ನಿಜಕ್ಕೂ ನಾನು ಈ ಥರ ಆಯ್ತು ನನ್ನ ಜೀವನ ಅಂತ ಅನ್ಕೊಂಡಿದ್ದಿಲ್ಲ. ನಾನು ತಗೊಂಡು ಕೆಲವು ತಪ್ಪು ನಿರ್ಧಾರದಿಂದ ನನ್ನ ಜೀವನ ಹಿಂಗಾಯ್ತು ಕಣ್ಮಗ.
ಅತ್ತೆ ಏನು ಆಯ್ಕಿಲ್ಲ, ಸುಮ್ಕಿರಿ.
ಇಲ್ಲ ಕಣ್ ಸರತು, ಇಷ್ಟೆಲ್ಲ ಆದ್ಮೇಲೂ ನಾನು ಇಲ್ಲಿರೋದು ಸರಿ ಬರೋಕಿಲ್ಲ. ಕಟ್ಕೊಂಡಿರೋ ಗಂಡನಿಗೆ ಬೇಡ ಅಂದಮೇಲೆ ಇನ್ನು ಇಲ್ಲಿದ್ದೆ ಏನು ಪ್ರಯೋಜನ? ಪಾಪ ನಿಮಗೆ ಬಾರ್ವಾಗಿ ನಾನು ಇಲ್ಲಿರೋದ್ರಲ್ಲಿ ಏನೂ ಅರ್ಥನೇ ಇಲ್ಲ. ನಾನು ಒಯ್ತೀನಿ ಕಣಪ್ಪ, ನಾನು ಒಯ್ತೀನಿ. ಚಿಕ್ಕಮ್ಮ ಎಲ್ಲಿಗೆ ಹೋದಿರಿ ನೀವು? ಸುಮ್ ಕುತ್ಕೊಳ್ಳಿ ನೀವು. ನೀವು ಹೋಗೋದು ಬೇಡ, ಯಾಕೆ ನಾವಿಲ್ವಾ? ಅಪ್ಪನ ಬೇಡ ಸಿಕ್ಕಿಲ್ಲ, ನಮ್ಮ ಜೊತೆ ಇರಿ. ಬೇಡ ಕಣಮ್ಮ, ನನ್ನಿಂದ ನೀವು ನಿಷ್ಠುರ ಆಗೋದು ಬೇಡ ಬೇಡ ಕಣ್ಮಗ. ಇಷ್ಟೆಲ್ಲ ಆದ್ಮೇಲೆ ಇಲ್ಲಿದ್ರೆ ನನಗೆ ಮಾನ ಮರ್ಯಾದೆ ಏನೂ ಇರಕ್ಕಿಲ್ಲ.
ಅತ್ತೆ ನಾನು ಹೇಳ್ತೀನಿ ಕೇಳಿ, ದುಡ್ಕೊಂಡಿರ್ತಾರೆ ಏನು ತಗೊಳಕ್ಕೆ ಹೋಗಬೇಡಿ. ಈಗ ಎಲ್ಲಿ ಹೋಗಿದ್ದೀರಿ ನೀವು? ಎಲ್ಲಿಗೆ ಹೋದಿರಿ? ಬೇಡ ಸುಮ್ಕಿರಿ. ನೋಡಿ ಎಲ್ಲೋದ್ರು ನಿಮ್ಗೆ ತೊಂದರೆನೇ. ಈಗ ಒಂಟಿಯಾಗಿ ಜೀವನ ಮಾಡಬೇಕು ಅಂದ್ರೆ ಎಷ್ಟು ಕಷ್ಟ ಇದ್ದದು ಹೇಳಿ. ಯಾಕೆ ಹಿಂಗೆ ಆಡ್ತಾಯಿದ್ದೀರಿ ನೀವು? ಈಗ ನಾವೇನು ಬೇರೆಯವರಾ? ನಿಮ್ಮ ಮಗಳು ನಿಮ್ಮ ಅಳಿಮಯ್ಯ, ನಿಮ್ಮ ಮಗಳು ಮನೆ ಇರಕ್ಕೆ ನಿಮ್ಗೆ ಯಾಕಿದು? ಅದು ಯಾವಾಗ ಬೇಕೋ ಮಾವ ಯಾವಾಗ ಇಷ್ಟಪಡ್ತಾರೋ ಆಗ ಹೋಗುವಿರಿ. ಸುಮ್ಕಿರಿ ನೀವು, ತಲೆ ಕೆಡ್ಸ್ಕೊಬೇಡಿ. ಅಲ್ಲಿಗಂಟು ಇಲ್ಲಿ ಇರೀವಿ ಅತ್ತೆ ನೀವು. ನಾವೇನು ನೋಡ್ಕೊತಿಲ್ವ ಹೇಳಿ? ನೋಡ್ಕೊತಿಲ್ವಾ? ಯಾಕೆ ತಲೆ ಕೆಡ್ಸ್ಕೊಂಡಿರಿ ನೀವು?
ಚಿಕ್ಕಮ್ಮ ಯಾಕೆ ಹೋದಿರಿ? ನಾವು ನೋಡ್ಕೊಳಕ್ಕಿಲ್ಲ ಅಂತಂದಿದ್ದಾವ. ಸುಮ್ಮನಿರಿ ನೀವು. ಎಲ್ಗೋದಿರಿ? ನೋಡ ಸುಮ್ಕಿರಿ, ಅದೇನಾದ್ರೂ ಆಗ್ಲಿ. ನವ್ಯ, ನನ್ನಿಂದ ನೀವು ನಿಷ್ಠುರ ಆಯ್ತಾ ಇದೀರಿ ನನಗೆ. ನಿಜಕ್ಕೂ ನನ್ನಿಂದ ನಿಮ್ಗೆ ಭಾಳ ತೊಂದರೆ ಕಣವ. ಪರವಾಗಿಲ್ಲ ಸುಮ್ಕಿರಿ. ಲಾ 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 ಲಾ. ಹಲೋ ಹೇಳಜ್ಜಿ. ಅವ್ವ ಓದ್ನಾ? ಹ್ಞೂ, ನಾವು ಬರೋದ್ ಕಾಲೇ ಹೊಂಟೋಗಿತ್ತು. ಒಡ್ಗಿಡ್ದಿದ್ದಾನೆ ಹೆಂಗೆ ಅವಳಿಗೆ? ಏನಿಲ್ಲ, ಬೋದ್ಬಿಟ್ಟು ಹೋಯ್ತಂತೆ ಕಣಜ್ಜಿ. ಇಲ್ಲಿ ಚಿಕ್ಕಮ್ಮ ಹೋಯ್ತೀನಿ ತಗೆ, ನನಗೆ ಇನ್ನೇನು ಮಾಡನೆ ಇದ್ದೇ ನಿಮಗೆ ತೊಂದರೆ ಕೊಡನೆ, ಹೋಯ್ತೀನಿ ಹೋಯ್ತೀನಿ ಅಂತ ಕುಂತದಲ್ಲ. ಎಲ್ಗೋದದು? ಕೊಡ್ತೀನಿ ಹೊಸಿ ಮಾತಾಡಿ. ಎಲ್ಗೋದಳಂತೆ? ಅಲ್ಲ ಈಗ ಮಾಡ್ಕೊಂಡಿದ್ರೆ ಅನಾಹುತ ಸಾಕಾಕಿಲ್ವಂತೆ. ಹೊಸಿ ಬಾಯಿ ಮುಚ್ಕೊಂಡು ಸುಮ್ಮನೆ ಕೇಳು, ಎಲ್ಗೋದಳಂತ ಅವಳು? ಅದೇ ಒಂದು ತಪ್ಪು ಮಾಡಿ ಈಗ ಸಿಗಕ್ಕಂದು ಈಗ ಉಗಿಸ್ಕೊತಾರ ಸಾಕಾಕಿಲ್ಲ. ಇನ್ನು ಎಷ್ಟು ತಪ್ಪು ಮಾಡ್ಬಿಟ್ಟು ಇನ್ನು ಜೀವನ ಯಾಕೆ ಕೊಡ್ಸ್ಕೋಬೇಕೇನೋ? ಎಲ್ಗೋದಳಂತೆ? ಏನಾರು ಅಪ್ಪನ ಮನೆ ಇದ್ದದ? ಎಲ್ಲಾರು ಒಪ್ಪಿದಾರ ಹೋಗಿ ಅಲ್ಲಿ ಇರ್ತೀನಿ ಅನ್ನಕ್ಕೆ. ಬಾಯಿ ಮುಚ್ಕೊಂಡು ಇರಾಕೆ ಹೇಳು ಅವಳನ್ನ. ಎಲ್ಲ ಸರಿ ಆಯ್ತದೆ, ನಕ್ಕಿಸ್ ಕೋಪವಾಗಿರ್ತಾನೆ, ಆಮೇಲೆ ಸರಿ ಆಯ್ತಾನಪ್ಪ ಅವನೇ. ಅದಕ್ಕೆ ಹೋದಳಂತೆ. ಇದೊಳ್ಳೆ ಸರಿಯಪ್ಪ, ಕೊಡ್ತೀನಿ ಮಾತಾಡಜಿ. ಕೊಡು ಕೊಡು, ಮಾತಾಡ್ತೀನಿ ಕೊಡು. ಅದೆಲ್ಲಿ ಹೋದಳಂತೆ? ಅದೇ. ಹಲೋ ಅಜ್ಜಿ ಹೇಳಿ. ಅದಕ್ಕೆ ಅದಕ್ಕೆ ಓದಿ ಎಲ್ಗೋದಿ ನೀನು? ಎಲ್ಗೋದಿಲ್ಲ? ಅದಕ್ಕೆ ಹಂಗಾಡ್ತಾ ಇದ್ದೀನಿ ನೀನು? ಏನು ಬುದ್ಧಿಲ್ವ ನಿನಗೆ? ಸುಮ್ಮನಿರು. ಯಾರಿಗೋಸ್ಕರ ಇರ್ಬೇಕಜ್ಜಿ, ಯಾರಿಗೋಸ್ಕರ ಇರಬೇಕು ನಾನು? ಇವತ್ತೆಲ್ಲ ನಾಳೆ ಬರ್ತಾರೆ, ಒಪ್ಕೋತಾರೆ ನನ್ನ. ನಾವು ಚೆನ್ನಾಗಿರೋ ಜೀವನದಲ್ಲಿ ತಪ್ಪು ಮಾಡಿ ಇಲ್ಲ ಅಂತ ಹೇಳಕ್ಕಿಲ್ಲ. ಅದನ್ನೇ ಹಿಡ್ಕೊಂಡು ಇವರು ಯಾವ್ಯಾವ ಥರ ಮಾತಾಡಿದ್ರು ಗೊತ್ತಾ ಅಜ್ಜಿ? ನನ್ನಿಂದ ಇವ್ರಿಗೆ ಯಾಕೆ ತೊಂದರೆ? ನಾನು ಇರಕ್ಕಿಲ್ಲ ಕಣ ಅಜ್ಜಿ, ನಾನು ಹೋಯ್ತೀನಿ, ನಾನು ಹೊಂಟೋಯ್ತೀನಿ ಮನೆ ಬಿಟ್ಬಿಟ್ಟು.
ಎಲ್ಗೋದಿಯೇ? ಮಾಡಕ್ಕೆ ಏಮಿಲ್ವಾ ನಿಂಗೆ? ಓ ಸುಮ್ ಕೂತ್ಕೊ ನೀನು, ಸುಮ್ಕಿರ್ಲೆ, ತಲೆಗೆಡ್ಸ್ಕೊಬೇಡ. ಇವತ್ತೆಲ್ಲ ನಾಳೆ ಸರಿ ಆಯ್ತದೆ, ಸುಮ್ನಿರು. ಯಾಕಂಗಡಿಯ ನೀನು ಹೋಗ್ಬಿಟ್ಟು? ಅಲ್ಲ, ಹೋಗ್ಬಿಟ್ಟು ಎಲ್ಲಿದೆಯಾ ಸರಿ ನೀನು? ಹೋಯ್ತೀನಿ ಹೋಯ್ತೀನಿ ಅಂತ ಇದೆಯಲ್ಲ ನೀನು? ಎಲ್ಲರೂ ಇರೋದು, ಇನ್ನೇನು ಮಾಡೋದು? ಪಾಪ ನನ್ನಿಂದನೂ ಈ ಸರತ್ಗೂ ನವ್ವೇನ್ಗೂ ಕೆಟ್ಟ ಹೆಸರು. ಪಾಪ ಅವ್ರಿಗೂ ಅವ್ರು ಬೈತಾರೆ. ಓ ಇನ್ನೇನು ಮಾಡಿಯೇ? ಇರ್ಸ್ಕೊಂಡ್ರಲ್ಲ ಅದು ಬೈತಾನೆ. ನನ್ಗೆ ಇಷ್ಟು ದಿವಸ ಆದರೂ ಹೇಳ್ದೆ ಇರ್ಸ್ಕೊಂಡವ್ರಲ್ಲ ಅನ್ಕೊ ಬೈತಾನೆ. ಅವ್ನ್ದೇನು ತಪ್ಪಿದದು? ಅವ್ನಿಗೆ ಹೇಳ್ದಾನೆ ಇರ್ಸ್ಕೊಂಡಿರೋ ತಪ್ಪೇ. ಅದಕ್ಕೆ ಮಾತಾಡ್ತಾನೆ. ಮಾತಾಡ್ರು ಮಾತಾಡ್ಲಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಸುಮ್ಮನೆ ಇರೋದು ಕಲಿ ನೀನು. ಇಲ್ಲ ಕಣಜ್ಜಿ, ನನಗೆ ಯಾಕೋ ಇರಕ್ಕೆ ಮನ್ಸು ಬರ್ತಾ ಇಲ್ಲ. ಅವ್ರಿಗೆ ಬೇಡ ಅಂದಮೇಲೆ ನಾನು ಇನ್ನು ಯಾರಿಗೋಸ್ಕರ ಇರಬೇಕು? ಪಾಪ ಅವ್ರಿಗೆ ಯಾಕೆ ತೊಂದರೆ ನನ್ನಿಂದ? ಹಾಲೆ ಬಂದು ಮೂರು ತಿಂಗಳಾಯ್ತು, ಮೂರು ತಿಂಗಳಿಂದನೂ ನಾನು ಇಲ್ಲೇ ಇವನಿ. ಯಾಕೋ ನನ್ನ ಮನ್ಸಿಗೆ ಒಪ್ತಾ ಇಲ್ಲ. ಯಾವ್ದಾರೆ ಹೋಗ್ಬಿಟ್ಟು ಯಾವ್ದಾರೆ ಆಶ್ರಮಕ್ಕೆ ಸೇರ್ಕೊಬಿಡ್ತೀನಿ ನಾನು. ನಂಗೆ ಯಾರೂ ಇಲ್ಲ, ನಾನಾದ್ರೂ ಅಂದ್ಬಿಟ್ಟು ಸೇರ್ಕೊಬಿಡ್ತೀನಿ ನಾನು. ಅನಾಥೆ, ನನಗೆ ಯಾರೂ ಇಲ್ಲ ಅಂದ್ಬಿಟ್ಟು ಸಾಯಗಂಟ ಅಲ್ಲೇ ಇದ್ಬಿಡ್ತೀನಿ ನಾನು. ಕಟ್ಕೊಂಡಿಲ್ಲ ಗಂಡನಿಗೆ ಬೇಡ ಅಂದಮೇಲೆ ಯಾರಿಗೋಸ್ಕರ ನಾನು ಬದುಕಿರ್ಬೇಕಜ್ಜಿ? ಆಯ್ತು ಸುಮ್ಮನೆ ನಿಮಗ, ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ನೋಡು, ಕ್ವಾಪ ಅನ್ನೋದು ಪಾಪಿ, ಕ್ವಾಪದಲ್ಲಿ ಏನೇನೋ ತೀರ್ಮಾನ ಮಾಡ್ಕೋಬೇಡ. ನೋಡದ ನಾಲ್ಕಾರಾಗ್ಲು ಆಯಿತು, ನಾನು ಮಾಡಿರೋ ತಪ್ಪಿಗೆ ದೇವರೇ ಶಿಕ್ಷೆ ಕೊಡ್ತಾನೆ ಅನ್ಕೊಂಡು ನೀನು ಸುಮ್ಮನೆ ಇದ್ಬಿಡು ಮಗಳೇ. ನೀನು ಸುಮ್ಮನಿರು, ಧೈರ್ಯ ತನ್ಕೊ ನೀನು. ಆಯಿತು, ತಪ್ಪು ಮಾಡಿದೀಯೇ, ನನ್ನಂತೊಳೆ ಸಂಸ್ಥೆನಿ ಅಂದಮೇಲೆ ಅವನು ಸಂಸ್ಥೆ ಸಂಸ್ಥಾನೆ. ಸುಮ್ಮನಿರು ನೀನು, ಯತ್ನೆ ಮಾಡಬೇಡ ನೀನು ಯಾವ್ದಕ್ಕೂ. ಸುಮ್ಮನಿರು. ಮನೆ ಬಿಟ್ಟು ಹೋಯ್ತೀನಿ, ಆಶ್ರಮ ಸೇರ್ಕತೀನಿ, ಅವೆಲ್ಲ ಬೇಡ, ಸರಿಯಾ? ಸುಮ್ಮನಿರು, ನೋಡದ ನಾಲ್ಕಾರಾಗ್ಲು ನೋಡದ, ಸುಮ್ಮನಿರು. ಏನಂತೆ ತೈಲಿ ಫೋನ ಓದಳಂತೆ ಕನಕ, ಮನೆ ಬಿಟ್ಟು ಹೋಯ್ತೀನಿ, ಆಶ್ರಮ ಸೇರ್ಕತೀನಿ ಅಂತ ಕುಂತೊಳದಕ್ಕ. ಬಾಲಿಟ್ಟಾಕ ಇವ ಮಾಡ್ಕೊಳ್ಳೋಗೆಲ್ಲ ಮಾಡ್ಕೊಬಿಡ್ತವೆ. ಈಗ ಹಿಂಗೆ ಬೇಜಾರು ಮಾಡ್ಕೊಳ್ಳೋದು. ಲತಾ ಇಲ್ಲಿ ಕೊಡ್ನ, ಇಲ್ಲಿ ಮಾತಾಡ್ತೀನಿ. ಇಲ್ಲಿ ದೊಡ್ಡ ಅಜ್ಜಿ ಕೈಲಿ ಕೊಡ್ತೀನಿ, ಮಾತಾಡು ಲತಾ. ಅಜ್ಜಿ ಅಜ್ಜಿ, ನನ್ನ ಜೀವನ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಬಿಟ್ನಲ್ಲ ಅಜ್ಜಿ. ಅಜ್ಜಿ, ನನ್ನ ಜೀವನ ನಾನೇ ಯಾಕೆ ಕುಡ್ಸ್ಕೊಂಡಲ್ಲ ಅಜ್ಜಿ. ಆಯ್ತು ಸುಮ್ಮನಿರು ಮಗಳೇ, ಆಯ್ತು ಸುಮ್ಕಿರು, ನೀನು ತಲೆ ಕೆಡ್ಸ್ಕೊಬೇಡವ್ವ. ಆಯ್ತು ಸುಮ್ಮನಿರು, ಯತ್ನೆ ಮಾಡಬೇಡ. ಅದಕ್ಕೆ ಕನವ ಹೇಳೋದು, ಒಂದು ತಪ್ಪು ಮಾಡ್ಬೇಕಾದ್ರೆ ಸಾವಿರ ಸತಿ ಯತ್ನೆ ಮಾಡಬೇಕು ಅನ್ನೋದು ಅದಕ್ಕೆ. ಮತ್ತೆ ಸುಮ್ಮನಿರು, ಈಗ ತಪ್ಪು ನಡೆದೋಗದೆ. ಈಗ ಸೋತೋರ್ಗೆ ಸುಪ್ಪಾಳು ಅನ್ನಂಗೆ ಒಳ್ಳೇದಾಯ್ತದೆವ. ನೀನೇನು ಯತ್ನೆ ಮಾಡಕ್ಕೆ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ. ಸುಮ್ಮನಿರು ನೀನು. ಪಾಪ ನೋಡ್ಕತೆ ಅಲ್ವಾ ನಿನ್ನ ಹಳಿ ಮನೆ ನಿನ್ನ ಮಗಳುವೆ ನೋಡ್ಕತೆ ಅಲ್ವವ್ವ? ಏನು ಕಮ್ಮಿ ಮಾಡಿದಾರೆ ನಿನ್ನ? ಏನು ಓಡಿಸ್ಬಿಟ್ಟಿದಾರ ಹೇಳು? ಅವ್ರು ನೋಡ್ಕತ್ತವ್ರೆ, ನನಗೆ ಇರೋ ಯೋಗ್ಯತೆ ಇಲ್ಲ ಕಣಜ್ಜಿ, ನನಗೆ ಇರೋ ಯೋಗ್ಯತೆ ಇಲ್ಲ. ಅದು ಉಳಿಸ್ಕೊಂಡಿಲ್ಲ ಆ ಮಕ್ಕಳನ್ನ, ತಬ್ಲಿ ಮಕ್ಕಳನ್ನಾಗಿರವ ನನ್ನ ಮಡ್ಲಿಗೆ ಹಾಕಿದ್ರು. ನಾನು ಅದು ಉಳಿಸ್ಕೊಳ್ತಾನೆ. ನಾನು ನನ್ನ ಜೀವನ ಯಾಕೆ ಕುಡ್ಸ್ಕೊಂಡೆ? ದುರಾಸೆ ದುರ್ಬುದ್ಧಿಯಿಂದ ನನ್ನ ಜೀವನ ನಾನು ಹಾಳು ಮಾಡ್ಕೊಬಿಟ್ಟೆ. ನನ್ನ ಜೀವನವ ನಾನು ಯಾಕೆ ಕುಡ್ಸ್ಕೊಬಿಟ್ಟೆ? ಕಟ್ಕೊಂಡಿರೋ ಗಂಡಂಗೆ ಬೇಡ ಅಂದಮೇಲೆ ನಾನು ಇದ್ದೇನು ಪ್ರಯತ್ನ ಅಜ್ಜಿ, ನಾನು ಇದ್ದೇನು ಪ್ರಯತ್ನ? ನಾನು ಏನು ತಪ್ಪು ಮಾಡಿಲ್ಲ ಕಣಜ್ಜಿ. ನಾನು ತಪ್ಪು ಮಾಡಿದ್ರೆ ನಾನು ಇಷ್ಟು ದಿವಸ ನಾನು ಬದುಕು ಇರ್ತಿದ್ದಿಲ್ಲ. ತಪ್ಪು ಮಾಡಿಲ್ಲ. ಏನಪ್ಪ ಅಂದರೆ ದೂರ ಹೊತ್ಕೊಂಡೆ ಅಷ್ಟೇ, ನಾನು ದೂರ ಹೊತ್ಕೊಂಡೆ. ಇಲ್ಲದೋದೆಲ್ಲ ಆಸೆಗೆ ಅವ್ರ ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ಕಂಬ್ಲಾಂಟಿಂದ ನನ್ನ ಜೀವನ ಹಾಳು ಮಾಡ್ಕೊಂಡೆ. ಕೈಲಿ ನಮ್ಗೆ ಎಷ್ಟು ದಕ್ಕದು ಅಷ್ಟೇ ದಕ್ಕದು ಅನ್ಕೊಂಡು ಇದ್ದಿದ್ರಲ್ಲೇ ತೃಪ್ತಿ ಪಡಬೇಕಾಗಿತ್ತು ನಾನು. ನಾನು ದುರಾಸೆ ಪಟ್ಕೊಂಡ್ಬಿಟ್ಟೆ ಅವಳು ಮಾತು ಕಟ್ಕೊಂಡು ಹಂಗಿರ್ಬೋದು ಹಿಂಗಿರ್ಬೋದು ಅಂತ ಬಣ್ಣ ಬಣ್ಣದ ಮಾತು ಕೇಳ್ಕೊಂಡು ನಾನು ಇವತ್ತು ನನ್ನ ಜೀವನ ಸುಂದರವಾಗಿ ಜೀವನ ಹಾಳು ಮಾಡ್ಕೊಬಿಟ್ಟೆ ಕಣಜ್ಜಿ. ನಾನು ನಾನು ಅವ್ರಿಗೆ ಕಟ್ಕೊಂಡಿರೋ ಗಂಡನಿಗೆ ಬೇಡ ಅಂದಮೇಲೆ ನಾನು ಇದ್ದೇನು ಪ್ರಯತ್ನ?
ಅವ್ರು ಹೊಡೆದಿರು ನಾನು ಬೇಜಾರು ಮಾಡ್ಕೊತಿದ್ದಿಲ್ಲ. ವಾಡಿ ಎಷ್ಟಾರು ಹೊಡೆದಿರು ಹೊಡ್ಸ್ಕೊಳ್ಳೋದು ನಾನು ಕಣಜ್ಜಿ. ನಾನು ಬ್ಯಾಡವೇ ಬೇಡ ಅಂದ್ಬಿಟ್ಟು ಹೋಗ್ಬಿಟ್ರಲ್ಲ ಅಜ್ಜಿ ಅವರು. ನಾನು ಬ್ಯಾಡವೇ ಬೇಡ ಅಂದ್ಬಿಟ್ಟು ಹೋದ್ರಲ್ಲ. ನಾನು ಏನಜ್ಜಿ ಮಾಡಿದ್ದೆ ನಾನು? ಅಯ್ಯೋ, ನಾನು ಬದುಕಕ್ಕೆ ಯೋಗ್ಯತೆನೇ ಇಲ್ಲ ಕಣಜ್ಜಿ ನಾನು. ಹಂಗನ್ಬೇಡವ ಅವ್ವ, ಬೇಡ ಸುಮ್ಕಿರು, ಏನೂ ಆಯ್ಕಿಲ್ಲ, ದೇವರು ಒಳ್ಳೇದು ಮಾಡ್ತಾನೆ ಸರಿಯಾ? ನೀನು ತಲೆಗೆ ಇಡ್ಸ್ಕೊಳಕ್ ಹೋಗ್ಬೇಡ ಕಣ್ ಮಗಳೇ, ಎಲ್ಲ ಒಳ್ಳೇದಾಯ್ತದೆ, ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ, ಯತ್ನೆ ಮಾಡಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರು, ಎಲ್ಲ ಒಳ್ಳೇದಾಯ್ತದೆ. ನೀನು ಒಂದ್ಸಿ ತಾಳ್ಮೆ ತಕೋ, ನೀನು ನೀನು ಎತ್ಕೊಂಡು ಕರ್ಕೊಂಡು ನೀನು ರಂಪಿಡ್ಸ್ಕೊಂಡು ಇದು ಮಾಡ್ಕೊಬೇಡ ನೀನು, ಮನ್ಸ್ಗೆ ನೀನು ಗಾರ್ ಮಾಡ್ಕೊಬೇಡವ, ಸುಮ್ಕಿರು ನೀನು, ಒಳ್ಳೇದಾಯ್ತದೆ, ಯತ್ನೆ ಮಾಡಬೇಡ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊ, ಸುಮ್ಮನಿರು, ತಾಳ್ಮೆ ತಕೋ, ತಾಳ್ಮೆ ತಕವ. ಏನೋ ತಪ್ಪು ಮಾಡಿದಿ ಇಲ್ಲ ಅಂತ ಹೇಳಕ್ಕಿಲ್ಲ. ಈಗ ನಾವೆಲ್ಲವ, ಈಗ ನನ್ನ ತಂಗಿ ಅಂತವಳೆಯ ನಿಂಗಮ್ಮ, ಅವಳು ಯಾವತ್ತೂ ಅವಳು ತಾಳ್ಮೆ ತಕೊಂಡೈತಿತ್ತಿಲ್ಲ. ನೀನು ಈ ಸೈದಲ್ಲಿ ಇಷ್ಟೊಂದು ಸೋತಿ, ಅಯ್ಯೋ ಬಿಡು, ಒಂದು ಬಾಳು ಉಳ್ಕೊಳ್ಳಿ, ನನ್ನ ಮೊಮ್ಮಗ ಚೆನ್ನಾಗಿರ್ಲಿ ಅಂತ ಅವಳು ಸೋತವಳೆ, ಅವನು ಒಂದಿಷ್ಟು ಸೋತಾನೆ, ಹಾಂ ಅವನು ಒಪ್ಕೊತಾನೆ ನೀನು ಇರ್ತಿ ಅಂದ್ಬಿಟ್ಟು ಯಾಕೆ ತಲೆಗೆಡ್ಸ್ಕೊಂಡಿಯ ನೀನು? ಸುಮ್ಮನಿರು, ಒಳ್ಳೇದಾಯ್ತದೆ, ಸುಮ್ಮನಿರು, ಧೈರ್ಯವಾಗಿರು. ಈಗ ನೋಡ್ಕತೆ ಅಲ್ವಾ ನಿನ್ನ ಮಗಳು ನಿನ್ನ ಅಳಿಮೈನು ಏನು ಕಮ್ಮಿ ಮಾಡಿದಾರು, ಸುಮ್ಮನಿರವ, ಯತ್ನೆ ಮಾಡಬೇಡ ಆಯ್ತಾ ಮಗ, ಧೈರ್ಯವಾಗಿರು ನೀನು. ಹಾಂ ಹ್ಞೂ ಸರಿ ಅಜ್ಜಿ ಆಯಿತು.
ಅದೇ ಅಜ್ಜರೆಲ್ಲ ಹೇಳ್ತಾ ಇರ್ತಾನೆ, ಯಾಕೆ ತಲೆಗೆಡ್ಸ್ಕೊಂಡಿರಿ ಹೇಳ್ಬೇಡಿ ಸುಮ್ಕಿರಿ, ನಾವಿಲ್ವಾ, ನಾವು ನೋಡ್ಕೊತೀವಿ ಸುಮ್ಕಿರಿ.
ಹ್ಞೂ ಚಿಕ್ಕಮ್ಮ ನಾವಿಲ್ವಾ ಸುಮ್ಕಿರಿ, ಅಪ್ಪನೂ ಒಂದಲ್ಲ ಒಂದು ದಿವಸ ಬದಲಾಗೆ ಆಯ್ತದೆ. ನನಗೆ ನನಗೆ ನೋವಾಯ್ತಲ್ಲ, ನನಗೆ ಬೋದ್ರಲ್ಲ, ನಾನು ಬಿಟ್ಬಿಟ್ಟು ಹೋದ್ರಲ್ಲ ಅನ್ನೋದಕ್ಕಿಂತ ಪಾಪ ನೀವು ಏನು ಮಾಡ್ತಾರೆ, ನಿಮಗೂ ಏನಿಷ್ಟು ಆದ್ರಲ್ಲ, ನಿಮ್ಮನ್ನು ಮಾತಾಡ್ದಾಗ ಆದಾರೇನೋ ಅಂತ ಬೇಜಾರು ಕಣ್ಮಗ. ನನ್ನಿಂದ ಯಾರಿಗೂ ನೆಮ್ಮದಿನೇ ಇಲ್ಲ ಕಣ್ಮಗ, ನನ್ನಿಂದ ಯಾರಿಗೂ ನೆಮ್ಮದಿ ಇಲ್ಲ. ನಾನು ಎಂತ ನನ್ನ ಅದೃಷ್ಟ ಗೊತ್ತಾ?
ಏನಿಲ್ಲ ಸುಮ್ಕಿರಿ. ಅದಕ್ಕೆ ಏನೇ ಒಂದು ತಪ್ಪು ಮಾಡಬೇಕಾದ್ರೆ ಸಾವಿರ ಸತಿ ಯತ್ನೆ ಮಾಡಿ ಒಂದು ಏನೇ ಒಂದು ತೀರ್ಮಾನ ತಗೋಬೇಕು. ಯಾವತ್ತೂ ಅಡ್ಡಾರಿಂದ ಯಾವತ್ತೂ ಯಶಸ್ಸು ಸಿಗೋಕ್ಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಈಗ ಮಾವಂತ ದುಡ್ಡಿಲ್ಲ ಅಂದ್ಬಿಟ್ಟು ಅವಂತ ದುಡ್ಡದೆ ಅನ್ಕೊಂಡು ನೀವು ಕಮಲಂಟಿ ಮಾತು ಕಟ್ಕೊ ಹೋದ್ರಿ. ಈಗ ನೋಡಿ ಅವಳ ಜೀವನ ಹೋಗಿ ನೀವು ಜೈಲಲ್ಲಿ ಕೂತದೆ, ನಿಮ್ಮ ಜೀವನ ನೋಡ್ರಿ ಹಿಂಗಾಗದೆ. ಯಾವತ್ತೂ ಇವತ್ತು ಅನ್ನ ಅನ್ನ ಅದೇ ಹಾಲನ್ನ ಉಂಡವೆ ಬದುಕೋದು ಕಷ್ಟ, ವಿಷ ಕುಡ್ದವೆ ಯಾವುದೇ ಕಾರಣಕ್ಕೂ ಬದುಕಕ್ಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ.
ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ, ಯಾವ ಥರ ಜೀವನ ಹಾಳು ಮಾಡ್ಕೊಬಿಟ್ಟೆ ನಾನು ಅಂತ. ನನ್ನ ಗಂಡ ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ರು, ಅವ್ರು ಅಷ್ಟು ಪ್ರೀತಿ ಕೊಡ್ತಿದ್ರು. ನಾನು ದುಡ್ಡು ದುರಾಸೆಯಿಂದ ನಾನು ಏನು ನಾನು ಏನು ತಪ್ಪು ಮಾಡಿದೆ ನಿಮಗೆ ಗೊತ್ತು, ಆದ್ರೂ ನಾನು ತಪ್ಪು ಮಾಡಿರೋ ಸ್ಥಾನದಲ್ಲಿ ಇವನಿ ಆ ಕಮ್ಲಟ್ಟಿ ಮಾತು ಕಟ್ಕೊಂಡು ಜಿ ಎಮ್ ಸರ್ ಕೊಟ್ಟು ಫೋನಲ್ಲಿ ಮಾತಾಡಿ ಅವ್ರು ಕೊಟ್ಟು ಬ ಅವ್ರ ಜೊತೆಗೆ ಹೋಗಿ ಬರ್ತಡೆ ಆಚರಿಸ್ಕೊಂಡು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಈಗ ಅನ್ನಿಸ್ತದೆ. ಏನು ಮಾಡಿರಿ, ನಾನು ಮಾಡಿದ ತಪ್ಪಿಗೆ ನಾನು ಸಿಗದೆ ಅನ್ಭವಿಸ್ತೇವನಿ. ಸರಿ ಕಣ್ರಪ್ಪ, ನಾನು ಮಾಡಿರೋ ತಪ್ಪು ಯಾರು ಮಾಡಬಾರ್ದು, ಇದೊಂದು ಉದಾಹರಣೆ ಆಗ್ಬೇಕು ಎಲ್ರಿಗೂ. ಇವಾಗ ನೋಡಿ ನನ್ನ ಪರಿಸ್ಥಿತಿ ಯಾವ ಥರ ಆಯಿತು ಅಂದ್ಬಿಟ್ಟು. ಸರಿ ಕಣ್ರಪ್ಪ, ಏನು ಮಾಡೋದು ನಾನು, ನನಗೆ ಇರೋಕ್ಕೆ ಮನ್ಸು ಬರ್ತಿಲ್ಲ, ನನಗೆ ಹೊಂಟೋಗ್ಬಿಡೋದ ಈ ನೋವು. ಪಾಪ ನನ್ನಿಂದ ನನ್ನ ಅಳಿಮೈನ್ಗೂ ನನ್ನ ಮಗಳಿಗೂ ನೋವು, ಯಾಕೆ ಹೋಗೋದ ಅಂತ ಅನ್ಕೋತೀವಿ. ನೀ ಏನು ಮಾಡೋಣ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಹೇಳಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲಾ, ನಮಸ್ಕಾರ.